ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ಒಂದು ಬೆಟ್ಟದ ನೆಲ್ಲಿಕಾಯಿಂದ ವೇಟ್ ಲಾಸ್ ಡ್ರಿಂಕ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ಮೊದಲಿಗೆ ನೋಡಿ, 2 ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ 1 ಇಂಚಾಗಷ್ಟು, ಕರಿಬೇವು ಸೊಪ್ಪು ಪುದೀನ ಸೊಪ್ಪು ತೊಗೊಂಡಿದ್ದೀನಿ ಫ್ಲೇವರಿಗೆ, ಮತ್ತು ಕಾಳುಮೆಣಸು 10ರಿಂದ 12, ಚಿಯಾ ಸೀಡ್ಸ್ ನೆನೆ ಹಾಕಿದ್ದೆ 1 ಸ್ಪೂನ್ ಆಗೋಷ್ಟು ಅದನ್ನು ತೊಗೊಂಡಿದ್ದೀನಿ, ಮತ್ತು 1 ಚಿಟಿಕೆ ಆಗೋಷ್ಟು ಉಪ್ಪು. ನೋಡಿ, ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಮಿಕ್ಸಿ ಜಾರಿಗೆ ಎಲ್ಲವನ್ನು ಹಾಕ್ಕೋಬೇಕಾಗುತ್ತೆ. ಮತ್ತು ಈ ಡ್ರಿಂಕು ಸೇವನೆ ಮಾಡೋದ್ರಿಂದ, ಪ್ರತಿನಿತ್ಯ ನಾವು ಈ ಜ್ಯೂಸ್ ಕುಡಿಯೋದ್ರಿಂದ PCOD, PCOS ಅಂತ ಸಮಸ್ಯೆಯಿಂದ ಬಳಲುತ್ತಿದ್ದಂಥ ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಇರ್ರೆಗ್ಯುಲರ್ ಪೀರಿಯಡ್ ಯಾರಿಗಿರುತ್ತೆ, ಈ ಒಂದು ಡ್ರಿಂಕ್ನ ನಾವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ, ಪ್ರತಿನಿತ್ಯ ನೆಲ್ಲಿಕಾಯಿ ನಮ್ಮ ಅಡುಗೆಯಲ್ಲಿ ಆಗಲಿ ನಮ್ಮ ಊಟದಲ್ಲಿ ಸೇವನೆ ಮಾಡೋದ್ರಿಂದ ವೇಟ್ ಲಾಸ್ ಇಂಥ ಸಮಸ್ಯೆ ಆಗಲಿ ಮತ್ತು ಅಥವಾ PCOD ಆಗಲಿ, ಇರ್ರೆಗ್ಯುಲರ್ ಪೀರಿಯಡ್ ಆಗಲಿ, ಏನೇ ಒಂದು ಸಮಸ್ಯೆಯನ್ನು ನಾವು ನೀವು ಸುಧಾರಣೆ ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ಅಷ್ಟೇ ಅಲ್ಲದೆ ಇದು ಪುರುಷರಿಗೂ ತುಂಬ ಒಳ್ಳೆಯದು ಸ್ನೇಹಿತರೆ. ಈ ಒಂದು ಡ್ರಿಂಕಿಗೆ ನಾವು ಫಿಲ್ಟರ್ ಮಾಡಿ ಕುಡಿಬಾರ್ದು, ಹಾಗೆ ಇದನ್ನ ನಾವು ಕುಡಿಬೇಕಾಗುತ್ತೆ. ಫಿಲ್ಟರ್ ಮಾಡಿದರೆ ಅದರಲ್ಲಿರುವಂಥ ಎಲ್ಲ ಲವಣಾಂಶಗಳು ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ನಾವು ಇದನ್ನು ಫಿಲ್ಟರ್ ಮಾಡದೆ ಇದಕ್ಕೆ ಬೇಕಂದರೆ ಚಿಯಾ ಸೀಡ್ಸ್ ಹಾಕೋಬೋದು. ನಿಮಗೆ ಒಂದು ಸ್ವಲ್ಪ ಕಹಿ ಕಹಿ ಅನಿಸುತ್ತೆ ಇದನ್ನು ಕುಡಿಯುವಾಗ, ಬೇಕಂದರೆ ಇದಕ್ಕೆ ಮೇಲ್ಗಡೆ ಹನಿ ಹಾಕ್ಕೋಬೋದು, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಸಾಲ್ಟು ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಚರ್ಮಕ್ಕೂ ಒಳ್ಳೆಯದು ಸ್ನೇಹಿತರೆ, ಕೂದಲಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಒಂದು ಡ್ರಿಂಕ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಯಾರು ಜಾಸ್ತಿ ಹೆವಿ ವೇಟ್ ಇರ್ತಾರಲ್ಲ ಅಂಥವರಿಗೆ ಈ ಒಂದು ಡ್ರಿಂಕು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಇದರ ಒಂದು ರಿಸಲ್ಟ್ ಅನ್ನೋದು ಬೇಗನೆ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ರೆಸಿಪಿ ಆಗಲಿ ಅಥವಾ ಈ ಡ್ರಿಂಕ್ ಆಗಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಕೂಡ ಹಿಂದೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಸ್ನೇಹಿತರೆ. ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ. ಶುಭೋದಯ.